Hi friends, welcome to Savi World channel. ಇತ್ತೀಚಿನ ದಿನಗಳಲ್ಲಿ ಕ್ಯಾನ್ಸರ್ ಒಂದು ರೋಗ ಜಾಸ್ತಿ ಆಗ್ತಾ ಇದೆ. ಓಕೆ, ನಾನು ರೀಸೆಂಟಾಗಿ ಒಂದು ಏನು ಶಾರ್ಟ್ ಮಾಡಿದ್ದೆ. ಅಂದರೆ ಇತ್ತೀಚಿನ ರಷ್ಯಾ ಅಂದರೆ ವಿಜ್ಞಾನಿಗಳು ಕ್ಯಾನ್ಸರ್ ರೋಗಕ್ಕೆ ಏನು ಲಸಿಕೆನ ಕಂಡುಹಿಡಿಯೋದ್ರಲ್ಲಿ ನಿರತರಾಗಿದ್ದಾರೆ ಅಂತ. ಅದರಲ್ಲಿ ಮತ್ತೆ ಅಮೇರಿಕಾ ಕ್ಯಾನ್ಸರ್ ಸೊಸೈಟಿ ಮತ್ತೆ ಒಂದು ವರದಿ ನೀಡಿದೆ. ಅದು ಏನಪ್ಪ ಅಂತಂದರೆ, ಈ ಕ್ಯಾನ್ಸರ್ಗೆ ಅತಿ ಹೆಚ್ಚು ಪುರುಷರೇ ತುತ್ತಾಗ್ತಾ ಇದ್ದಾರೆ, ಅಂದರೆ ಅತಿ ಹೆಚ್ಚು ಸಾವನ್ನಪ್ತಾ ಇದ್ದಾರೆ ಮಹಿಳೆಯರಿಗಿಂತ. ಮಹಿಳೆಯರಲ್ಲಿ ಜಾಸ್ತಿ ಮೆಜಾರಿಟಿ ಜಾಸ್ತಿ ಕಂಡು ಬರ್ತಾ ಇದೆ ಮಹಿಳೆಯರಲ್ಲಿ, ಬಟ್ ಸಾಯ್ತಾ ಇರೋದು ಪುರುಷರಲ್ಲಿ. ಬಟ್ ಪುರುಷರಲ್ಲಿ ಕಮ್ಮಿ, ಅಂದರೆ ಕಮ್ಮಿ, ಎಸ್, ಪುರುಷರಲ್ಲಿ ಕಡಿಮೆ ಪ್ರಮಾಣದಲ್ಲಿ ಕ್ಯಾನ್ಸರ್ ಕಂಡು ಬರ್ತಿದೆ. ಬಟ್ ಆದರೆ ಅತಿ ಹೆಚ್ಚು ಜನ ಸಾಯ್ತಾ ಇದ್ದಾರೆ ಮಹಿಳೆಯರಿಗೆ ಕಂಪೇರ್ ಮಾಡಿಕೊಂಡ್ರೆ. ಯಾಕೆ ಮಹಿಳೆಯರಿಗಿಂತ ಪುರುಷರು ಜಾಸ್ತಿ ಯಾಕೆ ಸಾಯ್ತಿದ್ದಾರೆ ಅದಾಗಿದೆ. ಸೊ ಯಾಕೆ ಅಂತಂದರೆ ಅವರು ಬೇಗ ತೋರಿಸ್ಕೊಳಲ್ಲ ಹಾಸ್ಪಿಟ್ಲಿಗೆ. ಓಕೆ, ಆ್ಯಕ್ಚುಲಿ ಅವರು ಜಾಸ್ತಿ ಅಂದರೆ ಪುರುಷರಲ್ಲಿ ಸ್ಮೋಕ್ ಮಾಡೋದ್ರಿಂದ, ಡ್ರಿಂಕ್ಸ್ ಮಾಡೋದ್ರಿಂದನೇ ಜಾಸ್ತಿ ಕ್ಯಾನ್ಸರ್ ಕಂಡು ಬರುತ್ತೆ ಅಂತ ವರದಿ ತಿಳಿಸಿದೆ. ಮತ್ತು ಹೆಣ್ಮಕ್ಳು ಏನು ಮಾಡ್ತಾರೆ ಗೊತ್ತಾ, ಅಟ್ಲೀಸ್ಟ್ ಬೇಗ ಹೋಗಿ ತೋರಿಸ್ಕೊಳ್ತಾರೆ. ಅಂದರೆ ಆ್ಯಕ್ಚುಲಿ ಅಂದರೆ ಗಂಡ ಮಕ್ಕಳೇ ಅವ್ರಿಗೆ ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ತಾರೆ, ಬಟ್ ಇವರು ಹೋಗಲ್ಲ. ಅವ್ರಿಗೆ ಒಂಥರ ಏನೋ ಭಯ ಇರ್ತೈತೆ ಅನ್ಸುತ್ತೆ, ನಾವು ಗೊತ್ತಿಲ್ಲ. ಡ್ರಿಂಕ್ಸ್ ಮಾಡ್ತಿರ್ತಾರೆ, ಸ್ಮೋಕ್ ಮಾಡ್ತಿರ್ತಾರೆ, ಇನ್ನು ಹೋದರೆ ಇನ್ನೆಲ್ಲಿ ಏನೋ ಡ್ರಿಂಕ್ಸ್ ಬಿಡಿಸ್ಬಿಡ್ತಾರೆ ಅಥವಾ ಸ್ಮೋಕ್ ಬಿಡಿಸ್ಬಿಡ್ತಾರೆ ಅನ್ನೋ ಒಂದು ಭಯದಿಂದ ಹೋಗೋದಿಲ್ಲ ಅನಿಸುತ್ತೆ. ಬಟ್ ಅವರೇ ಅತಿ ಹೆಚ್ಚಾಗಿ ಪುರುಷರೇ ಸಾಯ್ತಿರೋದು. ಬಟ್ ಹೆಣ್ಮಕ್ಳಿಗೆ ಅತಿ ಹೆಚ್ಚು ಕಂಡುಬರುವಂತಹ ಕ್ಯಾನ್ಸರ್ ರೋಗ ಯಾವ್ಯಾವು ಅಂದರೆ, ಏನು ಇದು ಸ್ತನ ಕ್ಯಾನ್ಸರ್, ಬ್ರೆಸ್ಟ್ ಕ್ಯಾನ್ಸರ್ ಒಂದು, ಮತ್ತು ಗರ್ಭಕಂಠ ಕ್ಯಾನ್ಸರ್ ಅಂದರೆ HPV ಇದೆಯಲ್ಲ, ಅದಕ್ಕೆ ವ್ಯಾಕ್ಸಿನ್ ಸಹ ಬಂದಿದೆ ಹೆಣ್ಮಕ್ಳಿಗೆ. ದಯವಿಟ್ಟು ಅದು ಹೆಣ್ಮಕ್ಳು ಹೋಗಿ ಹಾಸ್ಪಿಟ್ಲಲ್ಲಿ ಒಂದು ವ್ಯಾಕ್ಸಿನ್ ತೊಗೊಂಡ್ರೆ ಬೆಟರ್, ಅಂದರೆ ನಮ್ಮ ಸೇಫಿಗೆ ಇರ್ತದೆ. ಅತಿ ಹೆಚ್ಚಾಗಿ ಕಂಡು ಬರೋದು ಅಂತಂದರೆ ಹೆಣ್ಮಕ್ಳಲ್ಲಿ ಕ್ಯಾನ್ಸರು ಮತ್ತು ಗರ್ಭಕಂಠ ಕ್ಯಾನ್ಸರ್. ಓಕೆನಾ, ಇದು ಸ್ತನ ಕ್ಯಾನ್ಸರು ಮತ್ತು ಗರ್ಭಕಂಠ ಕ್ಯಾನ್ಸರು. ಬಟ್ ಯಾಕೆ ಹೆಣ್ಮಕ್ಳಿಗೆ ಜಾಸ್ತಿ ಕ್ಯಾನ್ಸರ್ ಬರ್ತಾಯಿದೆ ಅಂತಂದರೆ ರೀಸನ್ ಅಂದರೆ, ಜಾಸ್ತಿ ಏನೋ ಫಿಸಿಕಲ್ ಆ್ಯಕ್ಟಿವಿಟೀಸ್ ಮಾಡ್ದೇ ಇರೋದು, ಅದೇ ದಪ್ಪ ಆಗೋದು, ಮತ್ತು ಹೆಣ್ಮಕ್ಳು ತನ್ನ ಬ್ಯೂಟಿ ಹೋಗುತ್ತೆ ಅಂತ ಹೇಳಿಬಿಟ್ಟು ಏನಂದರೆ ಮಕ್ಕಳಿಗೆ ಹಾಲು ಉಣಿಸ್ತಾನೆ ಇರೋದು. ಅಂದರೆ 6 ತಿಂಗಳು ಅಥವಾ ಸ್ವಲ್ಪ 3 ತಿಂಗಳು ಮಾಡಿಬಿಟ್ಟು ಸುಮ್ಮನೆ ಆಗಿಬಿಡ್ತಾರೆ, ನಮ್ಮ ಹೆಣ್ಣು ಬ್ಯೂಟಿ ಹಾಳಾಗುತ್ತೆ ಅಂತ. ದಯವಿಟ್ಟು ಹೆಣ್ಮಕ್ಳು ಮಾಡಬೇಡಿ, ಖಂಡಿತ ನೋಡಿ. ಅದು ಮಾಡೋದ್ರಿಂದ ಅದಕ್ಕೂ ಸಹ ಕ್ಯಾನ್ಸರ್ಗೆ ತುತ್ತಾಗೋಂತಹ ಸಂದರ್ಭ ಇರುತ್ತೆ. ಸೊ ಹಾಗಾಗಿ ಮತ್ತು ನಾವು ಹೇಳ್ತಿರ್ತೀವಿ, ನಾವು ಹೆಣ್ಮಕ್ಳು ಹೇಳ್ತೀವಿ ಬೆಳಗಿಂದ ಸಾಯಂಕಾಲವರೆಗೂ ಕೆಲಸ ಮಾಡ್ತೀವಿ, ಅದೇ ಫಿಸಿಕಲ್ ಆಗಲ್ವಾ ಅಂತ. ಖಂಡಿತ ಅದು ಕೆಲಸ ಆಗಿರ್ಬೋದು, ನಮ್ಮ ಬಾಡಿಗೆ ಎಲ್ಲ ಫಿಸಿಕಲ್ ಎಲ್ಲ ಎಕ್ಸಸೈಸ್ ಆಗಲ್ಲ. ಡಾಕ್ಟರ್ ಹೇಳ್ತಾರೆ ನೀವು ಎಷ್ಟೇ ಕೆಲಸ ಮಾಡಿದ್ರು ಅಟ್ಲೀಸ್ಟ್ ನೀವು 20 ಮಿನಿಟ್ಸ್ ಮಾರ್ನಿಂಗ್ ಈವ್ನಿಂಗು ವಾಕ್ ಮಾಡಬೇಕು, ಅವಾಗಲೇ ನೀವು ಆರೋಗ್ಯವಾಗಿರೋದು ಅಂತ ಹೇಳ್ತಾರೆ.
ಬಟ್ ನಮ್ಮ ಹೆಣ್ಮಕ್ಳು ಕೇಳೋದಿಲ್ವಲ್ಲ, ಅಯ್ಯೋ ನಾ ಕೆಲಸ ಮಾಡೋದ್ರಲ್ಲಿ ಅಲ್ಲೇ ಆಗುತ್ತೆ ಅಂತ ಅಂತೀವಿ. ದಯವಿಟ್ಟು ಅದು ತಪ್ಪು ಭಾವನೆ, ಹಾಗೆ ಮಾಡಬೇಡಿ ಅಂತ ಹೇಳ್ತಾ, ಸೊ ಎಲ್ಲರೂ ತಮ್ಮ ಆರೋಗ್ಯವನ್ನು ನಾವು ನೋಡ್ಕೊಳ್ಳೋಣ. ಓಕೆ, ಈ ಕ್ಯಾನ್ಸರಿಂದ ಸ್ವಲ್ಪ ದೂರವಿರೋಣ ಅಂತ ಹೇಳ್ತಾ, ಆದಷ್ಟು ಕ್ಯಾನ್ಸರ್ಗೆ ಒಂದು ಚಿಕಿತ್ಸೆ ಬರಲಿ ಅಂತ ದೇವ್ರ ಹತ್ರ ಪ್ರೇಯರ್ ಮಾಡ್ಕೊಳ್ತಾ ಈ ಒಂದು ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ದಯವಿಟ್ಟು ಎಲ್ಲ ಹೆಣ್ಮಕ್ಳು ಸ್ವಲ್ಪ ನಾವು ಫಿಸಿಕಲ್ ಆ್ಯಕ್ಟಿವಿಟೀಸ್ ಕಡೆ ಗಮನ ಕೊಡೋಣ, ವಾಕ್ ಮಾಡೋಣ, ಓಕೆನಾ. ಮತ್ತು ಜಾಸ್ತಿ ದಪ್ಪ ಹೆಣ್ಮಕ್ಳು ಆ್ಯಕ್ಚುಲಿ ಮಕ್ಕಳಾದ ತಕ್ಷಣ ದಪ್ಪ ಆಗಿಬಿಡ್ತಾರೆ ಖಂಡಿತ. ಅದಕ್ಕೆ ಸ್ವಲ್ಪ ನಾವು ಡಯಟ್ ಮೂಲಕ ಅಥವಾ ಅದು ಏನು ಮಾಡಬೇಕಾದ್ ನಾವು ಅದು ಮಾಡ್ಬೇಕು ಸಣ್ಣ ಆಗೋದಕ್ಕೆ. ಸೊ ಅಂತ ಹೇಳ್ತಾ ಈ ಒಂದು ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇವತ್ತು ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಬಾಯ್.